ಯಾವ ನಂಬರ್ ನೀವು ಪ್ಲಸ್ ಮಾಡಿದ್ದು ಪ್ಲಸ್ ಮಾಡಿದ್ದು ನಂಗೆ ಗೊತ್ತಿಲ್ಲ. Then ಅದ್ರ ಆನ್ಸರ್ ಏನು ಅಂತ ನಂಗೆ ಗೊತ್ತಿಲ್ಲ. ಜಸ್ಟ್ ಇವಾಗ ನಿಮ್ಮ ಮೊಬೈಲಲ್ಲೂ ನಿಮ್ಮ ಮೈಂಡಲ್ಲಿದೆ answer. Okay, one two one ಕರೆಕ್ಟಾ? One two one just answer ಹೇಳಿ. ಜಸ್ಟ್ ಅವನೇ ನೇಮ್ ಮನಸ್ಸಲ್ಲಿ ವಿಲ್ಚೆ, ಜಸ್ಟ್ ಅವನು ಒಂದೋಡಿ ವಿಲ್ಚೋಕೆ ವಿಲ್ಚೆ. ಗರ್ಲ ಬಾಯಾ?
Good.
Girl. Okay, just എന്ത് പഠിക്കുന്നില്ല അതോള ആശു?
അതെങ്ങനെ അറിഞ്ഞു?
ಸೊ ಅಂಥದ್ರಲ್ಲಿ ನಾನು ಈ ಎಂಟರ್ಟೈನ್ಮೆಂಟ್ ಮೂಲಕ ಮಾಡಿ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡೋದಾಗಿರುತ್ತೆ ನನ್ನ ಗೋಲ್ ಆ್ಯಕ್ಚುಲಿ. ಇವಾಗ ಕೌನ್ಸಿಲಿಂಗ್ ಮಾಡುವಾಗ ನಾವು ಡೈರೆಕ್ಟಾಗಿ ಒಂದು ಎಂಟರ್ಟೈನ್ಮೆಂಟ್ ಈ ಮೆಂಟಲಿಸಮ್ ಮಾಡಿ ಈ ಮೆಂಟಲಿಸಮ್ ಮೂಲಕ ಅವರನ್ನು ಹೊರಗೆ ತಗೊಂಡು ಬಂದು ಅವರಿಗೆ ಕೌನ್ಸಿಲಿಂಗ್ ಮಾಡೋದಾಗಿರುತ್ತೆ ನಿಜವಾಗ್ಲಿರೋ ಒಂದು ಪಾರ್ಟ್. ಒಬ್ಬ ವ್ಯಕ್ತಿಗೆ ಕಮ್ಯುನಿಕೇಷನ್ಗೆ ತಂದೆ ತಾಯಿ ಜೊತೆ ಕೂಡ ಹೇಳೋಕ್ಕಾಗದೇ ಇರೋ ವಿಷಯ, ಒಬ್ರು ಯಾರ ಜೊತೆ ಆದರೂ ಹೇಳಬೇಕು, ಫ್ರೆಂಡ್ಸ್ ಜೊತೆನೂ ಹೇಳೋಕ್ಕಾಗದೇ ಇರೋ ವಿಷಯ, ಅಷ್ಟು ಮನಸ್ಸಲ್ಲಿ ಡೀಪಾಗಿರೋ ವಿಷಯ ಏನಾದರೂ ಒಬ್ಬರಿಗೆ ಹೇಳ್ಕೊಳ್ಬೇಕು ಅಂದರೆ that's communication is best. Communication ಇದ್ದರೆ ಎಲ್ಲ ಪ್ರಾಬ್ಲಮ್ಸು ಸೊಲ್ಯೂಷನ್ ಸಿಗುತ್ತೆ. ಕರ್ನಾಟಕದಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ಬಂದರು, ಎಷ್ಟೋ ಹುಡುಗಿರೋ ಹುಡುಗರು ಏನೋ ಪ್ರಾಬ್ಲಮ್ಸ್ ಇದ್ದಾರೋ, ಸೊ ಅವ್ರ ಜೊತೆ ನಾನು ಒಂದು ವುಮೆನ್ ಆಗಿ ಅವ್ರ ಜೊತೆ ಸಪೋರ್ಟಿಂಗ್ ಆಗಿ ನಾನು ನಿಲ್ತೀನಿ. ಅವ್ರೇನೋ ಪ್ರಾಬ್ಲಮ್ ಇದ್ದರು ಅದಕ್ಕೆ ನಾನು ಸಪೋರ್ಟ್ ಆಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಆ್ಯಂಡ್ ಹಿಪ್ನೋಟಿಸಮ್ ಮಾಡಿ ಮೆಂಟಲಿಸಮ್ ಮಾಡಿ ಅವ್ರ ಮೈಂಡಿಂದ ಇರೋ ನೆಗೆಟಿವ್ ಥಿಂಕಿಂಗ್ ಆ್ಯಂಡ್ ಡಿಪ್ರೆಷನ್ ಅದನ್ನೆಲ್ಲ ಹೊರಗೆ ತಂದು ಅವರನ್ನು ಒಂದು ಎಜುಕೇಷನ್ ಮೂಲಕ ಒಂದು ಒಳ್ಳೆ ಮನುಷ್ಯನಾಗಿ ಮುಂದೆ ಸಾಗಲಿ ಅನ್ನೋದಾಗಿತ್ತೆ ಆಗಿರೋದು ನನ್ನ ಮೈಂಡ್ ಸೆಟ್ ಆ್ಯಕ್ಚುಲಿ. ಜಸ್ಟ್ ಸಿಸ್ಟರ್ನ ನೇಮಲ್ಲೇ ಓಕೆ, ಜಸ್ಟ್ എൻ്റെ ಫೇಸ್ ಓಕೆ, എൻ്റെ I നോക്കി കണ്ണോക്ക്, എൻ്റെ സിസ്റ്ററിൻ്റെ ನೇಮ್ ಆ್ಯಂಡ್ ಜಸ್ಟ್ ಒಂದು ಮನಸ್ಸಲ್ಲಿ ಸಿಸ್ಟರ್ನ ನೇಮ್ ಒಂದು ವಿಲ್ಚೆ, ಮನಸ್ಸಲ್ಲಿ ವಿಲ್ಚೆ. Then എൻ്റെ എൻ്റെ കണ്ണൊന്ന് നോക്കി ജസ്റ്റ് മനസ്സിൽ ജസ്റ്റ് വിളിക്കുക. Then imagine ചെയ്യും നിൻ്റെ സിസ്റ്റർ നിൻ്റെ ഫ്രണ്ടിലുള്ളതുപോലെ ജസ്റ്റ് ജസ്റ്റ് ഇമാജിൻ ചെയ്തു. ഫാത്തിമ ഇപ്പോൾ എന്ത് പഠിക്കുന്നുള്ളത്?
സ്കൂൾ പഠിക്കുന്നത് സ്കൂൾ പഠിക്കുന്നത്.
ആ സ്കൂൾ പഠിക്കുന്നുണ്ടാ? കറക്റ്റാ Fathima? Hey hi, I am Ashrifa, psychological counsellor, mentalist, hypnotist and hypnotherapist. Actually ನಾನು ನನ್ನ ಊರು ಬಂದುಬಿಟ್ಟು ಉಪ್ಪಿನಂಗಡಿ ಸೈಡ್ ನೆಲ್ಯಾಡಿ ಕೋಲ್ಪೆ ಎಂಬ ಊರಲ್ಲಿ ನಾನು ಜನಿಸಿದ್ದು. Then before marriage ಆಗಿ ನಾನು ಬಂದಿರೋದು ಕಾಸರಗೋಡಲ್ಲಿ. ಆ್ಯಕ್ಚುಲಿ ಮ್ಯಾರೇಜ್ ಆಗಿ ಸ್ಟಾರ್ಟಿಂಗ್ ಹಾಫ್ ಇಯರ್ ಆದವಾಗಲೇ ನಾನು ಸ್ಟಡಿಗೆ ಫೋಕಸ್ ಕೊಟ್ಟೆ. Because ನನಗೆ ಸ್ಟಡಿ ಮಾಡಬೇಕು, ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋದಾಗಿತ್ತು ನನ್ನ gold goal actually. So after marriage ಆದ ನಂತರ ನಾನು Calicut private institution actually N S N S R T C native skill research development and counselling ಆ ಕೋರ್ಸ್ ತೆಗೆದು ನಾನು mentalist and hypnotist, hypnotherapist, psychological counsellings ಇದೆಲ್ಲ ಕಲಿತೆ. ಫಿಫ್ಟಿ ಟು ಹಂಡ್ರೆಡ್ ನಡುವಲ್ಲಿರೋ ಒಂದು ನಂಬ್ರ್ ಪ್ಲಸ್ ಮಾಡಿ ಅದರ ಆನ್ಸರ್ ಮೈಂಡಲ್ಲಿ ಥಿಂಕ್ ಮಾಡ್ಕೊಳ್ಳಿ. ಥಿಂಕ್ ಮಾಡ್ಕೊಂಡಿದ್ದೀರಾ? ಓಕೆ, ಇವಾಗ ಆ ಆನ್ಸರ್ ನಿಮ್ಮ ಮೈಂಡಲ್ಲಿದೆ, ಆನ್ಸರ್ ನಿಮ್ಮ ಮೈಂಡಲ್ಲಿದೆ. ಮೊಬೈಲ್ ಕ್ಲೋಸ್ ಮಾಡಿ ಅಲ್ಲಿ ಇಟ್ಕೊಳ್ಳಿ. ಓಕೆ, ಆನ್ಸರ್ ನಿಮ್ಮ ಮೈಂಡಲ್ಲಿದೆ ಇವಾಗ. ಓಕೆ, ಜಸ್ಟ್ ನನ್ನ ಕಣ್ಣು ನೋಡ್ಕೊಳ್ಳಿ. And okay, three digit answer ತ್ರೀಯಾ three ಡಿಜಿಟಲ್ಲಿದೆ. Okay, first ಒನ್ನಾ? Yes, okay, one, first one. Then second One two three four five six seven eight nine. Answer okay, just ಕೈ ಕೊಡ್ಬೋದಾ? ಓಕೆ, ಹ್ಯಾಂಡ್ಶೇಕ್. ಓಕೆ, then ಇವಾಗ ಆ ಥಿಂಕ್ ಮಾಡ್ತಾಯಿರಿ, ಆ ನಂಬರ್ ಥಿಂಕ್ ಮಾಡಿ. ಒನ್ ಯಾವ ನಂಬರ್ ನೀವು ಪ್ಲಸ್ ಮಾಡಿದ್ದು ಪ್ಲಸ್ ಮಾಡಿದ್ದು ನಂಗೆ ಗೊತ್ತಿಲ್ಲ. Then ಅದ್ರ ಆನ್ಸರ್ ಏನು ಅಂತ ನಂಗೆ ಗೊತ್ತಿಲ್ಲ. ಜಸ್ಟ್ ಇವಾಗ ನಿಮ್ಮ ಮೊಬೈಲಲ್ಲೂ ನಿಮ್ಮ ಮೈಂಡಲ್ಲಿದೆ answer. Okay, one two ಒನ್ನಾ? ಕರೆಕ್ಟಾ? One two one just answer ಏನು?
One two one.
Correct. ನನ್ನ ಮೈನ್ ಗೋಲ್ ಬಂದುಬಿಟ್ಟು counselling. Actually I am psychological counsellor. ನನಗೆ ಆ್ಯಕ್ಚುಲಿ ನನ್ನ ಪರ್ಪಸ್ ಏನಂದರೆ, ನಂದು ಇವಾಗ ಡ್ರಗ್ಸ್ ಡ್ರಗ್ಸ್ ಯೂಸ್ ಇವ ಇವಾಗಿರೋ ಸೊಸೈಟಿಯಲ್ಲಿ ತುಂಬ ನಾವು ಕೇಳಿ ಕೇಳುವಂಥ ಒಂದು ವಿಷಯ ಏನಂದರೆ, ಡ್ರಗ್ಸ್ ಉಪಯೋಗಿಸಿ ತಂದೆ ತಾಯಿಯನ್ನು ಕೊಲ್ಲೋ ರೀತಿಯಲ್ಲೂ ತುಂಬ ಬ್ಯಾಡ್ ಹ್ಯಾಬಿಟ್ಸ್ ಆಗಿರೋದೇ ಇವಾಗ ಈ ಸೊಸೈಟಿಯಲ್ಲಿ ನಡೀತಾ ಇರೋದು. ಡ್ರಗ್ಸ್ ಹ್ಯಾಬಿಟ್ ಆಗಿರಲಿ ಆಗಿರಲಿ ಇಲ್ಲಾಂದರೆ love failure and suicide and blackmail ಅಂಥದ್ದೆಲ್ಲ. ಸೂಸೈಡ್ ಹೇ ಥರ ಯಾವ ಥರ ಬರ್ತಿದೆ ಅಂದರೆ, ಒಂದು ಹುಡುಗಿ ಟೂ ಟೂ ವೀಕ್ ಪರಿಚಯ ಆಗಿರೋ ಹುಡುಗನ ಜೊತೆ ಟೂ ವೀಕ್ ಪರಿಚಯ ಪರಿಚಯವಾಗಿದ್ದರು ಅವಳ ಬಾಡಿನ ಹೇಗೆ ಅವರಿಗೆ ಶೇರ್ ಮಾಡೋದು ಅಂತ ಒಂದು ಮೆಂಟಾಲಿಟಿ ಕೂಡ ಇವಾಗ ಈ ಜನ್ರೇಷನಲ್ಲಿ ನಡೀತಾ ಇರೋದು. ಸೊ ನನ್ನ ಮೈನ್ ಮೈನ್ ಏನಂದರೆ ಈ ಮೆಂಟಲಿಸಮ್ ಹ್ಯಾಕ್ ನಾನು ಮೆಂಟಲಿಸಮ್ ಇವಾಗ ನೀವು ನೋಡಿರ್ಬೋದು. ಆ ಮೆಂಟಲಿಸಮ್ ಏನಂದರೆ ಆ್ಯಕ್ಚುಲಿ ಇವಾಗ ನನಗೆ ಬರೋ ಕೌನ್ಸಿಲಿಂಗ್ಸ್ ಅಂದರೆ ಇವಾಗ ಟೆನ್ ಇಯರ್ ಬೇಬಿ ಕೂಡ ನನಗೆ ಟೆನ್ ಇಯರ್ ವಯಸ್ಸಿರೋ ಒಂದು ಹುಡುಗ ಕೂಡ ನನಗೆ ಆ್ಯಕ್ಚುಲಿ ಕೌನ್ಸಿಲಿಂಗಿಗೆ ಬಂದಿತ್ತು. ಯಾಕಂದರೆ depression handling and relationship issues and negative thinking ಅಂಥದ್ದೆಲ್ಲ ತುಂಬ ಪ್ರಾಬ್ಲಮ್ಸ್ ಇರೋದ್ರಿಂದ ಈ ಮೆಂಟಲಿಸಮ್ ಅನ್ನೋದು ಒಂದು ಜಸ್ಟ್ ಒಂದು ಸೈಕಲಾಜಿಕಲ್ ಫ್ಯಾಕ್ಟಾಗಿ ಯೂಸ್ ಮಾಡಿಕೊಂಡು ಈ ಕೌನ್ಸಿಲಿಂಗ್ ನಾನು ಸ್ಟಾರ್ಟ್ ಮಾಡೋದು. ಅಂದರೆ ಇವಾಗ ಡ್ರಗ್ಸ್ ಉಪಯೋಗಿಸೋ ಒಂದು ವ್ಯಕ್ತಿ ನನ್ನ ಜೊತೆ ಬಂದರೆ ಅವ್ರ ಜೊತೆ ಡ್ರಗ್ಸ್ ಬಗ್ಗೆ ಕೌನ್ಸಿಲಿಂಗ್ ಮಾಡುವಾಗ ಅವ್ರು ಆ್ಯಕ್ಚುಲಿ ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಯಾಕಂದರೆ ಅವ್ರ ಮೈಂಡಲ್ಲಿ ಫುಲ್ಲು ಡ್ರಗ್ಸ್ ಬಗ್ಗೆನೇ ತುಂಬಿಕೊಂಡಿರುತ್ತೆ. ನಾನು ಆ್ಯಕ್ಚುಲಿ ಡ್ರಗ್ಸ್ ಉಪಯೋಗಿಸುವ ವ್ಯಕ್ತಿ ಏನಂದರೆ ಅವರು ಆಲ್ರೆಡಿ ಅವ್ರ ಮೈಂಡ್ ಬಾಡಿ ಎಲ್ಲ ಡ್ರಗ್ಸ್ಗೆ ಅಡಿಕ್ಟ್ ಆಗಿರುತ್ತೆ. ನಾವು ಏನೇ ವಿಷಯ ಹೇಳಿದ್ರು ಸ್ವಂತ ಒಂಬತ್ತು ತಿಂಗಳು ಹೊಟ್ಟೆಲಿಟ್ಟು ಹೆತ್ತ ತಾಯಿ ಕೂಡ ಅವರಿಗೆ ಮೋಟಿವೇಶನ್ ಮಾಡಿದ್ರು ಮೋಟಿವೇಟ್ ಆಗಲ್ಲ. ಸೊ ಇಂತಹ ಒಂದು ಮೆಂಟಲಿಸಮ್, ಮೈಂಡ್ ರೀಡಿಂಗ್ ಅನ್ನೋ ಮೆಂಟಲಿಸಮ್ ಒಂದು ಸೈಕಲಾಜಿಕಲ್ ಫ್ಯಾಕ್ಟ್ ಹಿಡ್ಕೊಂಡು ಅವರನ್ನು ನನಗೆ ಈಸಿಯಾಗಿ ಕೌನ್ಸಿಲಿಂಗ್ ಮಾಡ್ಬೋದು. ಮಸ್ಕರಂ പിന്നെ ഒരു കോമ്പാക്റ്റാണ്. ഈ കോമ്പാക്റ്റും ഈ മസ്കറയുടെ വെച്ചിട്ടുണ്ട്. ഓക്കെ, ഇപ്പോൾ ഇത് രണ്ടിൽ അണക്കൊന്ന് ബാണു ഇതിലിപ്പോൾ
ഏ
ഇതിലിപ്പോൾ അനക്കൊന്ന് എനക്കൊരു ഒരു സാധനം ഇതിൽ എനക്ക് ബാണു ഇപ്പോൾ. ഓക്കെ, എനിക്കിപ്പോൾ ഇതിലൊരു സാധനം ബാണു. അപ്പോൾ നീ ഇപ്പം ജസ്റ്റ് ഒന്ന് ഇതിൽ ചൂസ് ചെയ്യും. നിനക്കിപ്പോൾ നീ ഒന്ന് ജസ്റ്റ് ഒന്ന് ചൂസ് ചെയ്യും. ഇപ്പോൾ നീ ഒന്ന് നീ ഒന്ന് ചൂസ് ചെയ്യൂ. ഓക്കെ, ഇതിലൊന്ന് എനക്ക് വേണോ, നീ ഒന്നിപ്പോൾ ചൂസ് ചെയ്യൂ. ജസ്റ്റ് ഒന്ന് എൻ്റെ കണ്ണ് നോക്കിയേ. ജസ്റ്റ് ഞാനിപ്പോൾ ഒരു പ്രിഡിക്ഷനാണ് എൻ്റെ കയ്യിൽ എഴുതാൻ പോകുന്നത്. ജസ്റ്റ് ഒരു പ്രിഡിക്ഷൻ ഞാൻ എൻ്റെ കയ്യിൽ എഴുതാൻ പോകുന്നത്.
ഞാൻ ഇത് ജ്യൂസ് ആക്കണേ ഇപ്പോൾ.
ഇപ്പം ആക്കണ്ട, ചൂസ് ആക്കണ്ട. ജസ്റ്റ് ഞാനിപ്പോൾ ഒരു പ്രിഡിക്ഷൻ കയ്യിൽ എഴുതുന്നു. ഓക്കെ, ഇപ്പം ഞാൻ എൻ്റെ പ്രെഡിക്ഷൻ ഒന്ന് കയ്യിൽ എഴുതിയിട്ടുണ്ട്. നിങ്ങൾ കണ്ടായില്ലല്ലേ? ഞാനിപ്പോൾ ഒരു പ്രെഡിക്ഷൻ ഇപ്പം എൻ്റെ കയ്യിൽ എഴുതിയിട്ടുണ്ട്. ഇപ്പം ഇതിലൊരു സാധനം അങ്ക് വേണം. ഇപ്പം ഇത് നീ നീ ചൂസ് ചെയ്യും. ഇപ്പോൾ നീ ഇതിൽ രണ്ടിലൊന്ന് നീ ചൂസ് ചെയ്യുന്ന, അങ്ക് ഒരു സാധനം ഇപ്പോൾ വേണം. ആ ചൂസ് ചെയ്ത് ഇത് സാധനം എടുത്തോ. ഓക്കെ, എടുത്ത് ജസ്റ്റ് ക്യാമറ ഒന്ന് കാണിച്ച് കോമ്പാക്റ്റ്. അപ്പം നീ ഇത് ചൂസ് ചെയ്യുമെന്ന് എനിക്കറിയാലോ. ഞാൻ നിൻ്റെ അത് ചൂസ് ചെയ്യുന്നു ഞാൻ പറഞ്ഞിട്ടാ, ഞാൻ പറഞ്ഞാ ഇല്ല. അപ്പം ഞാൻ എന്ത് പറഞ്ഞേ, എനിക്കൊരു സാധനം ഇതിൽ വേണോ, അത് നീ ചൂസ് ചെയ്യുമെന്ന് പറഞ്ഞു. എനിക്കൊരു സാധനം വേണോ, അത് നീ ചൂസ് ചെയ്യുമെന്ന് പറഞ്ഞു. അപ്പം നീ അത് ചൂസ് ചെയ്യുമെന്ന് പറഞ്ഞിട്ട് ഞാൻ ഓൾറെഡി എൻ്റെ കയ്യിൽ എഴുതിയിട്ടുണ്ടെങ്കിൽ നീ വിശ്വസിക്കോ? എന്താ എഴുതിട്ടില്ലേ?
Compact.
Compact compact. ಒಬ್ಬ ವ್ಯಕ್ತಿಗೆ ಕಮ್ಯುನಿಕೇಷನ್ಗೆ ತಂದೆ ತಾಯಿ ಜೊತೆ ಕೂಡ ಹೇಳೋಕ್ಕಾಗದೇ ಇರೋ ವಿಷಯ, ಒಬ್ರು ಯಾರ ಜೊತೆ ಆದರೂ ಹೇಳಬೇಕು, ಫ್ರೆಂಡ್ಸ್ ಜೊತೆನೂ ಹೇಳೋಕ್ಕಾಗದೇ ಇರೋ ವಿಷಯ, ಅಷ್ಟು ಮನಸ್ಸಲ್ಲಿ ಡೀಪಾಗಿರೋ ವಿಷಯ ಏನಾದರೂ ಒಬ್ಬರಿಗೆ ಹೇಳ್ಕೊಳ್ಬೇಕು ಅಂದರೆ that's communication is best. Communication ಇದ್ದರೆ ಎಲ್ಲ ಪ್ರಾಬ್ಲಮ್ಸು ಸೊಲ್ಯೂಷನ್ ಸಿಗುತ್ತೆ. ಒಂದು ಸತಿ ಯಾರಾದರೂ ಒಂದು ಕೌನ್ಸಿಲರ್ ಸಿಕ್ಕಿದ್ರೆ ಅವರು ಜೀವನನೇ ಬದಲಾಯಿಸುವಂಥ ಒಂದು ಆಪರ್ಚುನಿಟಿಯೂ ಸಿಗ್ಬೋದು. ಏನೇ ನಾನೇನು ಚೇಂಜ್ ಆಗಲ್ಲ, ನಾನು ಹೀಗೆ ಇರ್ತೀನೋ, ಏನಾದರೂ ಸೂಸೈಡ್ ಮಾಡ್ಕೊಳ್ಳೋಣ, ಈ ಜೀವನ ಸಾಕು ಅನ್ನೋ ಮೈಂಡ್ಸೆಟ್ ಮೈಂಡ್ಸೆಟ್ ಇದ್ರೂ ಒಬ್ಬ ಒಳ್ಳೆ ಕೌನ್ಸಿಲರ್ ಸಿಕ್ಕಿದ್ರೆ, ಅವ್ರ ಜೊತೆ ಕೌನ್ಸಿಲಿಂಗ್ ಮಾಡಿದರೆ ಯಾವುದೇ ಪ್ರಾಬ್ಲಮ್ ಆದರೂ ಈಸಿಯಿಂದ ಹೊರಗೆ ಬರ್ಬೋದು. ಅದಕ್ಕಾಗಿ ನಾನು ಈ ಕೌನ್ಸಿಲಿಂಗ್ ಚೂಸ್ ಮಾಡ್ಕೊಂಡಿರೋದು. ಕರ್ನಾಟಕದಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ ಬಂದರೂ, ಎಷ್ಟೋ ಹುಡುಗಿರೋ ಹುಡುಗರು ಏನೋ ಪ್ರಾಬ್ಲಮ್ಸ್ ಇದ್ದಾರೋ, ಸೊ ಅವ್ರ ಜೊತೆ ನಾನು ಒಂದು ವುಮೆನ್ ಆಗಿ ಅವ್ರ ಜೊತೆ ಸಪೋರ್ಟಿಂಗ್ ಆಗಿ ನಾನು ನಿಲ್ತೀನಿ. ಅವ್ರೇನೋ ಪ್ರಾಬ್ಲಮ್ ಇದ್ದರು ಅದಕ್ಕೆ ನಾನು ಸಪೋರ್ಟ್ ಆಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಆ್ಯಂಡ್ ಹಿಪ್ನೋಟಿಸಮ್ ಮಾಡಿ, ಮೆಂಟಲಿಸಮ್ ಮಾಡಿ, ಅವ್ರ ಮೈಂಡಿಂದ ಇರೋ ನೆಗೆಟಿವ್ ಥಿಂಕಿಂಗ್ ಆ್ಯಂಡ್ ಡಿಪ್ರೆಷನ್ ಅದನ್ನೆಲ್ಲ ಹೊರಗೆ ತಂದು ಅವ್ರನ್ನೂ ಒಂದು ಎಜುಕೇಷನ್ ಮೂಲಕ ಒಂದು ಒಳ್ಳೆ ಮನುಷ್ಯನಾಗಿ ಮುಂದೆ ಸಾಗಲಿ ಅನ್ನೋದಾಗೈತೆ ಆಗಿರೋದು ನನ್ನ mind set actually. Favourite person person favourite person okay. ಆ ಪರ್ಸನ್ನೇ ಜಸ್ಟ್ ഇപ്പോൾ ಆ ಪರ್ಸನ್ ഇപ്പോൾ നിൻ്റെ അടുത്തുണ്ടെന്ന് തിങ്ക് ആക്കിയോ. ജസ്റ്റ് നീ ഒന്ന് അടുത്ത് നിന്നെ, ജസ്റ്റ് ഓൻ്റെ ഓൻ്റെ ഷോൾഡറിലൊന്ന് കൈ വെച്ച്. ഓക്കെ, ജസ്റ്റ് ഓനിപ്പോൾ നിൻ്റെ ബെസ്റ്റ് ഫ്രണ്ട് അല്ലെങ്കിൽ ബെസ്റ്റ് പേഴ്സൺ ആ എന്ത് നെയിം മൈൻഡിൽ തിങ്ക് ആക്കിയിട്ടുണ്ട്, ആ ആളാണ് ഇപ്പം നിൻ്റെ അടുത്തുള്ളതെന്ന് തിങ്ക് ആക്കാം. ജസ്റ്റ് അവൻ്റെ നെയിം മനസ്സിൽ വിളിച്ചേ, ജസ്റ്റ് ഒന്ന് ഒന്നുകൂടി വിളിച്ചു നോക്ക്. വിളിച്ചേ. ഗേളോ ബോയാ?
Good.
Girl. Okay, just എന്ത് പഠിക്കുന്നില്ലേ അതുള്ള ആശു?
അതെങ്ങനെ അറിഞ്ഞു?
ആ ആശു എന്ത് പഠിക്കുന്നില്ലത്? എന്തായി? കറക്റ്റാ ആഷ്, കറക്റ്റ് കോളേജാ. ആക്ച്വലി ಮೆಂಟಲಿಸಮ್ ಅನ್ನೋದು ಕೇರಳದಲ್ಲಿ ಇರೋ ಒಂದು ಎಜುಕೇಷನ್, ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್. ಬಟ್ ಇದು ನಾನು ಯಾಕೆ ಕೆ ಕರ್ನಾಟಕದಲ್ಲಿ ಸ್ಪ್ರೆಡ್ ಮಾಡ್ತಿದ್ದೀನಿ ಅಂದರೆ, ಕರ್ನಾಟಕದಲ್ಲಿ ಎಷ್ಟೋ ಜನರು ಸೂಸೈಡ್ ಮಾಡೋ ಹುಡುಗಿಯರಾಗಲಿ ಹುಡುಗರಾಗಲಿ ಅಂತ ಆ್ಯಂಡ್ ಡ್ರಗ್ಸ್ ಉಪಯೋಗಿಸೋರಾಗಲಿ, ಅವ್ರ ಮನಸ್ಸಲ್ಲಿ ತುಂಬ ಎಮೋಷ್ನಲ್ ಆಗಿರೋ ವಿಷಯ, ಯಾರ ಜೊತೆನೂ ಹೇಳೋಕ್ಕಾಗದೇ ಇರೋ ವಿಷಯ ತುಂಬ ಮನಸ್ಸಲ್ಲಿರುತ್ತೆ. ಹೇಳೋಕ್ಕಾಗಿ ಒಂದು ಒಂದು ಯಾರಾದರೂ ನನಗೆ ಕಮ್ಯುನಿಕೇಷನ್ ಮಾಡಲಿಕ್ಕೆ ಯಾರಾದರೂ ಒಬ್ಬರು ವ್ಯಕ್ತಿ ಬೇಕು ಅನ್ನೋ ಒಂದು ಫೀಲಿಂಗ್ಸ್ ಕೂಡ ಇರುತ್ತೆ.
ಒಂದು ವೇಳೆ ಆ ಸೂಸೈಡ್ ಮಾಡೋ ಹುಡುಗಿಗೆ ಒಬ್ಬರು ಕಮ್ಯುನಿಕೇಷನ್ ಆಗಿ ಒಂದು ಒಳ್ಳೆ ಕಮ್ಯುನಿಕೇಷನ್ ಆಗಿರೋ ಕೌನ್ಸಿಲರ್ ಅವರ ಎದುರಿಗಿದ್ದರೆ ಅವರವ್ರ ಫೀಲಿಂಗ್ಸ್ ಎಲ್ಲ ಹೇಳ್ಕೊಂಡು ಸೂಸೈಡ್ ಮಾಡೋ ಆ ಇಮ್ಯಾಜಿನೇಷನ್ನಿಂದ ಹೊರಗೆ ತರ್ ತಗೊಂಡು ಬರ್ಬೋದು. ಸೊ ಅದಕ್ಕಾಗಿ ನಾನು ಈ ಕೌನ್ಸಿಲಿಂಗ್ ಅನ್ನೋ ಒಂದು ಪಾರ್ಟ್ನ ಚೂಸ್ ಮಾಡ್ಕೊಂಡಿರೋದು. ನಮ್ಮ ಕರ್ನಾಟಕದಲ್ಲಿ ಇವಾಗ ಇನ್ಸ್ಟಾಗ್ರಾಮಲ್ಲಿ ಇವಾಗ ನಾವು ಮೋಟಿವೇಶನ್ ಒಂದು ರೀಲ್ಸ್ ನೋಡಿದರೆ ನಾವು ಮೋಟಿವೇಟ್ ಆಗ್ತೀವಿ. Then ಎರಡು ಸತಿ ಸ್ಕ್ರೋಲ್ ಮಾಡಿದಾಗ ಒಂದು ಕಾಮಿಡಿಯೋ ಎರಡು ಕಾಮಿಡಿ ಏನಾದರೂ ವಿಷಯ ಬಂದರೆ ಆ ಮೋಟಿವೇಶನ್ ನಮಗೆ ಮರ್ತೇ ಹೋಗುತ್ತೆ, ಕಾಮಿಡಿಗೆ ಎಡಿಕ್ಟ್ ಆಗ್ತೀವಿ. ಸೊ ಅಂಥದ್ರಲ್ಲಿ ನಾನು ಈ ಎಂಟರ್ಟೈನ್ಮೆಂಟ್ ಮೂಲಕ ಮಾಡಿ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡೋದಾಗಿರುತ್ತೆ ನನ್ನ ಗೋಲ್ ಆ್ಯಕ್ಚುಲಿ. ಇವಾಗ ಕೌನ್ಸಿಲಿಂಗ್ ಮಾಡುವಾಗ ನಾವು ಡೈರೆಕ್ಟಾಗಿ ಅವ್ರ ಜೊತೆ ಕೌನ್ಸಿಲಿಂಗ್ ಬಗ್ಗೆ ಮಾತಾಡ್ತಿರುವಾಗ ಅವ್ರಿಗೂ ಬೋರ್ ಹೊಡೆಯುತ್ತೆ, ಅವ್ರಿಗೂ ಇಂಟ್ರೆಸ್ಟ್ ಇರಲ್ಲ. ನಾನು ನಾನು ಪ್ರೀತಿ ಮಾಡೋದು ಅಥವಾ ನಾನು ಡ್ರಗ್ಸ್ ನನ್ನ ನನ್ನ ಫೇವ್ರೇಟ್, ಅದು ನನಗೆ ಬಿಟ್ಟು ಬಿಟ್ಕೊಡೋಕ್ಕಾಗಲ್ಲ ಅನ್ನೋದು ಇಮ್ಯಾಜಿನೇಷನ್ ಅವ್ರ ಮೈಂಡಲ್ಲಿರುವಾಗ ಒಂದು ಎಂಟರ್ಟೈನ್ಮೆಂಟ್ ಈ ಮೆಂಟಲಿಸಮ್ ಮಾಡಿ ಈ ಮೆಂಟಲಿಸಮ್ ಮೂಲಕ ಅವರನ್ನು ಹೊರಗೆ ತಗೊಂಡು ಬಂದು ಅವ್ರಿಗೆ ಕೌನ್ಸಿಲಿಂಗ್ ಮಾಡೋದಾಗಿರುತ್ತೆ ನಿಜವಾಗ್ಲಿರೋ ಒಂದು ಪಾರ್ಟ್. ಆ್ಯಕ್ಚುಲಿ ಮೆಂಟಲಿಸಮ್ ಏನಂದರೆ, what is mentalism ಅಂದರೆ ಒಂದು ಹುಮೆನ್ ಸೈಕಾಲಜಿ, ಬಿಹೇವಿಯರ್ ಆ್ಯಂಡ್ ಕಮ್ಯುನಿಕೇಷನಿಂದ ಬರುವ ಒಂದು ಆರ್ಟ್ ಆಫ್ ಫಾರ್ಮ್ ಅಷ್ಟೇ, ಆರ್ಟ್ ಫಾರ್ಮ್. ನಾನು ಆ್ಯಕ್ಚುಲಿ ಕಲ್ತಿರೋದು, ನಾನು ಮ್ಯಾರೇಜ್ ಮುಂದೆ tenth S S L C ಆಗಿ ನಾನು ಕ್ವಿಟ್ ಮಾಡಿ ನನ್ನ ಏಯ್ಟೀನ್ ಏಜ್ ಆಗುವಾಗಲೇ eighteen age ten year ten days ಆಗುವಾಗಲೇ ನನ್ನ ಮದುವೆ ಆಯಿತು. ನನ್ನ ಮದುವೆ ಆಗಿ ಆ್ಯಕ್ಚುಲಿ ಕೆ ಕಾಸರಗೋಡಿಗೆ ಬಂದದ್ದು. Then ಕಾಸರಗೋಡಿಗೆ ಬಂದ ನಂತರ ಹಾಫ್ ಇಯರ್ ಆಗುವಾಗ ನಾನು ಎಜುಕೇಷನ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅದರೊಳಗೆ ನಾನು ಮ್ಯಾರೇಜಾಗಿ ಬಂದ ತಕ್ಷಣ second P U first P U ಅದು ಎಕ್ಸಾಮ್ ಬರೆದು ಕಂಪ್ಲೀಟ್ ಮಾಡಿದೆ. Then ಅದಾದ ನಂತರ ನಾನು ಸೆಕೆಂಡ್ ಪಿ ಯು ಆದ ನಂತರ ನನಗೆ ಸೈಕಲಾಜಿಕಲ್ ಪ್ಲ್ಯಾನ್ ಇರಲಿಲ್ಲ. ಎಜುಕೇಷನ್ ಏನಾದರೂ ಮಾಡಬೇಕು, ಇಷ್ಟೇ ಸಾಕಾಗಲ್ಲ. ಮ್ಯಾರೇಜ್ ಮುಂದ್ಗ ಮುಂಚೆ ನನಗೆ ಇರೋದು ಸ್ಕೂಲ್ ಬೇಡ, ಎಜುಕೇಷನ್ ಬೇಡ, ಟೆಂತ್ ಸಾಕು, ಆಫ್ಟರ್ ಮ್ಯಾರೇಜ್ ಓಕೆ ಡನ್, ಅಪ್ಪ ಏನು ಹೇಳಿದರು ಅಮ್ಮ ಏನು ಹೇಳಿದರು ಓಕೆ ಅಂತ ಹೇಳಿ ನಾನು ಅದಕ್ಕೆ ಹೋಗಿರೋ ವ್ಯಕ್ತಿ. Then ಇವಾಗ ಮ್ಯಾರೇಜ್ ಆದ ನಂತರ ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ಆ್ಯಕ್ಚುಲಿ ಎಜುಕೇಷನ್ ಬಗ್ಗೆ ತುಂಬ ಆಸಕ್ತಿ ಇತ್ತು, ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಕಲಿಬೇಕು, ನಾನು ಹಾಗಾಗಬೇಕು ಹೀಗಾಗಬೇಕು ಅಂತ ಆಸೆ ಇಟ್ಟು ಇಟ್ಟಿರೋ ವ್ಯಕ್ತಿ. ಅವರ ಒಂದು ಎಜುಕೇಷನ್ ಬಗ್ಗೆ ಅವರಲ್ಲಿರೋ ಇಂಟ್ರೆಸ್ಟ್ ಆ್ಯಕ್ಚುಲಿ ನನಗೆ ಸ್ಪ್ರೆಡ್ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಆ್ಯಕ್ಚುಲಿ ನನಗೆ ಕಲಿಬೇಕು, ನನಗೂ ಏನಾದರೂ ಅಚೀವ್ ಮಾಡಬೇಕು, ನಾನು ಏನಾದರೂ ಕಲಿತೀನಿ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿರೋದು. ನಾನು ವೀಡಿಯೋ ಮಾಡೋದಾದರೆ ಆ್ಯಕ್ಚುಲಿ ವೀಡಿಯೋ ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ನನ್ನೆಲ್ಲ ಕ್ಯಾಮರಾಮ್ಯಾನ್ ನನ್ನ ಹಸ್ಬೆಂಡ್. ನಾನು ವೀಡಿಯೋ ಮಾಡುವಾಗ ಕ್ಯಾ ಅವರಿಗೆ ಆ್ಯಕ್ಚುಲಿ ಅವರು B travels agent, B town travels agent ಅವರು. ಸೊ ಅವ್ರಿಗೂ ತುಂಬ ಬ್ಯುಸಿ ಇರ್ತದೆ, ಏರ್ಪೋರ್ಟ್ ಕೇಸ್ ಹಾಗೆ ಹೀಗೆ ಪಾಸ್ಪೋರ್ಟ್ ಅಂಥದ್ದೆಲ್ಲ ತುಂಬ ಡಿಪ್ರೆಷನ್ ಆಗಿರೋ ವ್ಯಕ್ತಿ ಆ್ಯಕ್ಚುಲಿ ಅವರು. ಆದರೂ ಕೂಡ ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ನಾನು ಎಲ್ಲಿಗಾದರೂ ಇವಾಗ ಮ್ಯಾಂಗ್ಳೂರು, ನಾನು ಇವಾಗ ಇರೋದು ಕಾಸರಗೋಡು, ಆದರೆ ನನಗೆ ಈ ವಿಡಿಯೋ ಮಾಡಬೇಕಾದ್ರೆ ಮಂಗ್ಳೂರು ಸೈಡಿಗೆ ಬರಬೇಕಾಗುತ್ತೆ. ಆ್ಯಕ್ಚುಲಿ ನಾನು ಕರ್ನಾಟಕ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಲ್ವ, ಸೊ ಮಂಗ್ಳೂರಿಗೆ ಬರಬೇಕು ಅಂದರೆ ನಾವು ಯಾರ ಹತ್ರಾದ್ರೂ ಮಾ ಇವಾಗ ಇನ್ಸ್ಟಾಗ್ರಾಮಲ್ಲಿರೋ ಯಾಸಿರ್ ಅವ್ರ ಜೊತೆಲ್ಲ ಮಾಡುವಾಗ ನನಗೆ ಆ್ಯಕ್ಚುಲಿ ಅವ್ರ ಪ ಅಪಾಯಿಂಟ್ಮೆಂಟ್ ತೆಗೆದು ನಾನು ಹೋಗಿರೋದು ಅವ್ರ ಜೊತೆ. ಆ ಹೋಗುವಾಗ ಅವರು ಆ್ಯಕ್ಚುಲಿ ಸಂಡೇನೇ ಹೇಳಲ್ಲ, ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಸಂಡೇ ಲೀವ್ ಇರೋದು ಅವರಿಗೆ, ಆದರೆ ಸಂಡೇ ಅವ್ರು ಹೇಳಲ್ಲ. ಅವ್ರು ಹೇಳೋ ಟೈಮ್ಗೆ ನಾವು ಹೋಗಬೇಕಾಗುತ್ತೆ, because ನನ್ನ ನನಗೆ ಇರೋ ಒಂದು ನನಗೆ ಅವ್ರಿಗೆ ಅವರಿಂದ ನಾನು ಹೋಗಬೇಕಾಗುತ್ತೆ. ಸೊ ಆದರೂ ಕೂಡ ನನಗೆ ನನ್ನ ಹಿಂದೆ ಬಂದು ನಂಗೆ ಸಪೋರ್ಟಿಂಗ್ ಸಪೋರ್ಟ್ ಮಾಡಿ ನಾನು ವೀಡಿಯೋ ಮಾಡೋದು ನನ್ನ ಹಸ್ಬೆಂಡ್ ಆ್ಯಕ್ಚುಲಿ, ನನ್ನ ವೀಡಿಯೋ ಕ್ಯಾಮರಾಮ್ಯಾನ್ ಆ್ಯಕ್ಚುಲಿ ನನ್ನ ಹಸ್ಬೆಂಡ್. Then edit ಮಾಡೋದು ನಾನೇ, ಎಡಿಟ್ ಮಾಡಿ ಅದನ್ನು ಪೋಸ್ಟ್ ಮಾಡೋದು ನಾನೇ, ಅದಕ್ಕೆ ಒಳ್ಳೆ ಕ್ಯಾಪ್ಷನ್ ಎಲ್ಲ ಕೊಡೋದು ನನ್ನ ಹಸ್ಬೆಂಡ್ ಆ್ಯಕ್ಚುಲಿ.
Actually mentalism video post ಮಾಡೋಕ್ಕಿಂತ ಮುಂಚೆ ನಂಗೆ ತುಂಬ ನೆಗೆಟಿವ್ ಥಿಂಗ್ಸ್ ಇತ್ತು. ಆದರೂ ಪೋಸ್ಟ್ ಮಾಡಿದ್ರೆ ಮಾ ಪೋಸ್ಟ್ ಮಾಡಿದೆ. ಅದರಲ್ಲೂ ನನಗೆ I am so happy because ಇದನ್ನೆಲ್ಲರೂ ಬ್ಯಾಡ್ ಬ್ಯಾಡಾಗಿ ತಗೊಂಡವ್ರು ಇದ್ದಾರೆ, ಆದರೆ ಒಳ್ಳೆ ಕಮೆಂಟ್ಸ್ ತುಂಬಾ ಇದೆ. ನಾನು ಆ್ಯಕ್ಚುಲಿ ಹೇಗಿದು ಫೇಸ್ ಮಾಡೋದು ಅಂತ ನಂಗೆ ತುಂಬ ಕನ್ಫ್ಯೂಸ್ ಆಗಿತ್ತು. Then ಅದಕ್ಕೆ ಒಳ್ಳೆ ಒಳ್ಳೆ ರೀತಿಯಲ್ಲೇ ನನಗೆ ಅದನ್ನು ಎಲ್ಲರೂ ತಗೊಂಡಿದ್ದಾರೆ, ಎಲ್ಲರೂ ಒಳ್ಳೆ ರೀತಿಯಲ್ಲೇ ತಗೊಂಡಿದ್ದಾರೆ. ಫಸ್ಟ್ ಫಸ್ಟ್ ಸ್ಕ್ರಿಪ್ಟೆಡ್ ಹಾಗೆ ಎಲ್ಲ ಮೆಸೇಜ್ ಬಂತು. Then ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರು, ಅದು ಹೇಗೆ ಹೌದು ಇಂಥ ಎಜುಕೇಷನ್ ಇದೆ ಅಂತ ಅವ್ರಿಗೂ ಗೊತ್ತಾಯಿತು. Then ಇದನ್ನೆಲ್ಲರೂ ಒಳ್ಳೆ ರೀತಿಯಲ್ಲೇ ತಗೊಂಡ್ರೆ, ಒಳ್ಳೆ ರೀತಿಯಲ್ಲೇ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಒಳ್ಳೆ ರೀತಿಯಲ್ಲೇ ಕಮೆಂಟ್ ಹಾಕ್ತಿದ್ದಾರೆ. ಆ್ಯಂಡ್ ಇದನ್ನೆಲ್ಲರೂ ತಗೊಂಡ್ರಲ್ಲ, ಆ್ಯಕ್ಚುಲಿ ಇಂಥದ್ದೊಂದು ಇದೆ ಅಂತ ಹೇಳಿ, ಇಂಥ ಒಂದು ಎಜುಕೇಷನ್ ಇದೆ ಅಂತ ಹೇಳಿ ಎಲ್ರಿಗೂ ಗೊತ್ತಾಯ್ತಲ್ಲ, ಅದು I am so happy.